Hi friends, welcome back to our channel. ನಮ್ ಜೊತೆ ವಾಸವಿ ಕ್ಯಾಟರ್ಸ್ ನ Nandan ಅವರು ನಮ್ ಜೊತೆ ಇದ್ದಾರೆ. ಸೊ ಇವತ್ತು ಅವರು ಮುನ್ನೂರು ಜನಕ್ಕೆ ಆ, ಹೋಳಿಗೆ ಮತ್ತೆ ಹಲ್ವಾ ಮಾಡ್ತಾ ಇದ್ದಾರೆ. ಸೊ ಯಾವ ತರ ಮಾಡ್ತಾರೆ ಅಂತ ಬನ್ನಿ ಅವ್ರ ಹತ್ರನೇ ಕೇಳೋಣ. ಬನ್ನಿ ಫ್ರೆಂಡ್ಸ್, ಹೋಗೋಣ.
ಇದು ಬೂದ್ಗುಂಬಳಕಾಯಿ ಸಿಪ್ಪೆ ಎಲ್ಲ ತೆಗೆದು ತುರಿದಿಟ್ಕೊಂಡಿದೀವಿ ಮುನ್ನೂರು ಜನಕ್ಕೆ. ಇವಾಗ ಬೇಯೋದಕ್ಕೆ ಹಾಕ್ತಾ ಇದೀವಿ.
ಸೊ ಫ್ರೆಂಡ್ಸ್, ಅವ್ರು ಹೇಳ್ದಂಗೆ ಬೂದು ಗುಂಬಳಕಾಯಿನ ಏಳರಿಂದ ಎಂಟು ಕೆ ಜಿ ತಗೊಂಡಿರುವಂಥದ್ದು. ಸೊ ಯಾವ ಥರ ಮಾಡ್ತಾ ಇದ್ದಾರೆ ಅಂತ ನೋಡೋಣ ಬನ್ನಿ. ಸೊ ಪ್ರತಿಯೊಂದು ಪ್ರೋಸೆಸ್ನ ತಿಳಿಸ್ತಾ ಹೋಗ್ತಾ ಇದ್ದೀನಿ.
ಆ ನೋಡಿ ಫ್ರೆಂಡ್ಸ್, ಇದು ಬೂದು ಕುಂಬಳಕಾಯಿ ರೆಡಿ ಮಾಡಿರುವಂತದ್ದು ಇದು. ಸೊ ಮುನ್ನೂರು ಜನಕ್ಕೆ ಹಲ್ವಾ ಮಾಡ್ತಾ ಇರುವಂತದ್ದು. ಬೂದು ಕುಂಬಳಕಾಯಿ ಎಲ್ಲ ಚೆನ್ನಾಗಿ ಎಲ್ಲ ಮೇಲೆ ಎಲ್ಲ ಸಿಪ್ಪೆ ಎಲ್ಲ ತೆಗೆದು ಚೆನ್ನಾಗಿ ತುರಿದು ರೆಡಿ ಮಾಡ್ಕೊಂಡಿದ್ದಾರೆ. ಸೊ ಈಗ ಒಲೆ ಮೇಲೆ ಇಟ್ಟಿದ್ದಾರೆ ಬೇಯ್ದಿಕ್ಕೆ. ಸೊ ನೋಡೋಣ ಬನ್ನಿ ಯಾವ ತರ ಮಾಡ್ತಾ ಇದ್ದಾರೆ ಅಂತ. ನೋಡಿ, ಕ್ಲೀನ್ ಆಗಿ ಎಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದಾರೆ. ನೋಡಿ ಯಾವ ತರ ಮಿಕ್ಸ್ ಮಾಡ್ತಾ ಇದ್ದಾರೆ ಅಂತ.
ಹಾಫ್ ಬಾಯ್ಲ್ ಬೇಯ್ಬೇಕು. ಸಣ್ಣೂರಲ್ಲಿ ಬೇಯಿಸ್ಕೋಬಹುದು, ಸ್ವಲ್ಪ ಮೀಡಿಯಂ ಇದರಲ್ಲಿ ಬೇಯಿಸ್ಕೋಬೇಕು. ಟೈಮು ಒಂದು ಹಾಫ್ ಅನ್ ಅವರ್ ಬೇಕು.
ನೋಡಿ, ಹಾಫ್ ಅನ್ ಅವರ್ ಬೇಯಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ನೋಡಿ ಯಾವ ತರ ಕುದಿ ಬರ್ತಾ ಇದೆ ಅಂತ. ಸೊ ಬೂದು ಕುಂಬಳಕಾಯಿ ಇದೆಲ್ಲ ಕುದೀತಾ ಇರುವಂತದ್ದು. ಸೊ ಒನ್ಸ್ ಇದೆಲ್ಲ ಕುದಿದಾದ್ಮೇಲೆ ಆ, ಇಳ್ಕೊಬಿಡ್ತಾರೆ. ಸೊ ಒನ್ಸ್ ರೆಡಿ ಆಗಿದೆ ಅಂತ.
ಇದು ಇವಾಗ ಇನ್ನೂ ಸ್ವಲ್ಪ ಬೇಯ್ಬೇಕು. ಪಾಕಕ್ಕಾಗಿದ ತಕ್ಷಣ ಇನ್- ಇದೇ ತರ ಆಗೋಗ್ಬಿಡುತ್ತೆ.
ಆ ನೋಡಿ ಫ್ರೆಂಡ್ಸ್, ಇದು ಚೆನ್ನಾಗಿ ಕುದೀತಾ ಇರುವಂತದ್ದು. ಸೊ ಚೆನ್ನಾಗಿ ಕುದಿಸ್ಕೊಂಡು ಇದ್ ಹಾಕೋದ್ರಿಂದ ಸಕ್ಕರೆ ಪಾಕಕ್ಕೆ ನೀಟಾಗಿ ಹೊಂದುತ್ತೆ. ಆ ನೋಡಿ, ಆ, ಚೆನ್ನಾಗಿ ಬೆಂದಿರುವಂತದ್ದು. ನೋಡಿ ಎಷ್ಟು ನೋಡೋಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣ್ತಿದೆ. ಸೊ ಅದನ್ನೇ ಅವರು ಚೆಕ್ ಮಾಡ್ತಾ ಇದ್ದಾರೆ. ಸೊ ಚೆನ್ನಾಗಿ ಬೆಂದಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದೆಲ್ಲ ಆದ್ಮೇಲೆ ಇವರು ಕೆಳಗಡೆ ತಗೊಂಡು ಬಸ್ಕೊಳ್ಳುವಂತದ್ದು.
ಬನ್ನಿ ಯಾವ ಥರ ಬಸಿದ್ದಾರೆ ಅಂತ ನೋಡೋಣ.
ಹಾ ನೋಡಿ ಫ್ರೆಂಡ್ಸ್, ಎಲ್ಲ ಬೆಂದಿ ರೆಡಿ ಆಗಿದೆ. ಸೊ ಈಗ ಎಲ್ಲಾನು ಬಸ್ಕೊಳ್ತಾ ಇದ್ದಾರೆ. ಸೊ ಬನ್ನಿ ಯಾವ ತರ ಬಸ್ಸಿದ್ದಾರೆ ಅಂತ.
ನೆಕ್ಸ್ಟ್ ಇವಾಗ ಇದು ಪಟ್ಟೆ ಎಲ್ಲ ಸುತ್ತಬಿಟ್ಟು, ಅನ್ನದ ಪಟ್ಟೆ ಎಲ್ಲ ಸುತ್ತಬಿಟ್ಟು ಬ- ಅಲ್ಲಿ ಕೊಳ ಹತ್ರ ಗಂಟಾಕ್ತಿವಿ. ಹಲ್ವದ್ದು ಬೆ- ಬೆಂದಿದೆ, ಅದು ನೀರು ಇಳಿಯೋವರೆಗೂ ರೈಸ್ ಫಿಲ್ಟರ್ಗೆ ಹಾಕ್ಬಿಟ್ಟು ಶೋಧಿಸ್ತಿದೀವಿ. ಇದು ನೀರ್ ಪೂರ್ತಿ ಆ, ಇಳಿಬೇಕು. ಇಳಿದಿಲ್ಲ ಅಂದ್ರೆ ಅದು ಹಲ್ವಾ ನೀರ್ ನೀರಾಗೋಗ್ಬಿಡುತ್ತೆ.
ನೋಡಿ, ಯಾವುದೇ ನೀರಿನ ಕಂಟೆಂಟು ಇಲ್ದಂಗೆ ಕ್ಲೀನಾಗಿ ಗಂಟಾಕಬೇಕು ಅಂತ ಹೇಳ್ತಾ ಇದ್ದಾರೆ. ನೋಡಿ ಯಾವ ಥರ ಇದು ಪ್ರೋಸೆಸ್ ಮಾಡ್ತಾ ಇದ್ದಾರೆ ಅಂತ. ಸೊ ಅದೇ ನೀರಿದ್ದರೆ ಏನಾಗುತ್ತೆ ಅಂತಂದರೆ ಸಕ್ಕರೆ ಪಾಕ ಕ್ಲೀನಾಗಿ ಅಂಟಲ್ಲ. ಸೊ ಆಗ ಕ್ವಾಲಿಟಿ ಕೂಡ ಚೆನ್ನಾಗಿ ಬರ್ತಾ ಇರ್ಬೋದು. ಸೊ ನೋಡಿ, ಈ ಥರ ಬಿಗಿಯಾಗಿ ಗಂಟಾಕ್ತಾ ಇದ್ದಾರೆ. ಫುಲ್ ಡ್ರೈ ಆಗಬೇಕದು. ನೋಡಿ, ಇದು ಗಂಟಾಕಿ ರೆಡಿಯಾಗಿದೆ. ಸೊ ಈಗ ಅದನ್ನು ತಗೊಂಡೋಗಿ ಹೊರಗಡೆ ಒನ್ ಅವರು ಇರುವಂಥದ್ದು.
ಒಂದೂವರೆ ಬಕೆಟ್ ಸಕ್ಕರೆ ಹಾಕಿದೀವಿ ಪಾತ್ರೆಗೆ, ಒಂದೂವರೆ ಕೈ ಪಾತ್ರೆ ನೀರ್ ಹಾಕಿದೀವಿ. ಅದು ಪಾಕ ಬರ್ಬೇಕು. ಇವಾಗ ಪಾಕ ಬಂದಿದಾದ್ಮೇಲೆ ಬೂದು ಮುಖ ಹಾಕ್ತಿವಿ ಅದಕ್ಕೆ.
ಎಷ್ಟು ಅವರು ಕಾಯಿಸ್ಬೇಕು ಇದು ಪಾಕ?
ಅದು ಪಾಕ ಬಂದಿದ್ದಾದ್ಮೇಲೆ ಬೂದು ಬೂದು ಮುಖ ಹಾಕ್ತಿವಿ.
ಹಾಫ್ ಅನ್ ಅವರ್ ಬೇಕಾ?
ಒಂದ್ ಹಾಫ್ ಅನ್ ಅವರ್ ಪಾಕ ಬರ್ಬೇಕು, ಫುಲ್ ಟೈಟ್ ಆಗ್ಬೇಕದು. ನೋಡಿ, ಇದು ಹಲ್ವಾದು ನೀರಲ್ಲಿ ಬೇಯಿಸ್ಕೊಂಡಿದ್ವಿ, ಕಂಪ್ಲೀಟ್ ಆಗಿ ನೀರೆಲ್ಲ ಡ್ರೈ ಆಗಿದೆ. ನೋಡಿ, ಡ್ರೈ ಆಗಿದ್ದಾದ್ಮೇಲೆ ಈ ತರ ಬರುತ್ತೆ.
ಎಲ್ಲ ಕಂಪ್ಲೀಟ್ ಆಗಿರೋ ಡ್ರೈ ಆಗಿರುವಂಥ ಬೂದುಗುಂಬಳಕಾಯಿನ ಈಗ ಕಲೆಕ್ಟ್ ಮಾಡ್ಕೋತಾ ಇದ್ದಾರೆ. ಇದು ನೆಕ್ಸ್ಟು ಪಾಕಕ್ಕೆ ಹಾಕುವಂಥದ್ದು.
ಇವಾಗ ಬೂದುಗುಂಬಳಕಾಯಿ ಬೇಯಿಸ್ಕೊಂಡಿರೋದು ಇವಾಗ ಈ ಪಾಕಕ್ಕೆ ಹಾಕ್ಬೇಕು. ಸ್ವಲ್ಪ ಈ ಪಾಕದಲ್ಲಿ ಚೆನ್ನಾಗಿ ಬೇಯಿಸ್ಕೋಬೇಕು ಇನ್ನೊಂದ್ ಸ್ವಲ್ಪ. ಇದಕ್ಕೆ ಲೆಮನ್ ಎಲ್ಲ ಕಲರ್ ಕೊಡ್ತೀವಿ ನಾವು. ನೋಡಿ, ಇವಾಗ ಹಾಕ್ತಾ ಇದೀವಿ ಪಾಕದಲ್ಲಿ, ಪಾಕ ಬಂದಿದೆ. ಬೂದುಗುಂಬಳಕಾಯಿ ಬೇಯಿಸ್ಕೊಂಡಿರೋದು ಹಾಕಿದ್ವಿ. ಇವಾಗ ಮಿಕ್ಸ್ ಮಾಡ್ಕೊಂತೀವಿ. ಹಲ್ವಾಗ ಹಾಕ್ತಾ ಇದೀವಿ. ಲೆಮನ್ ಎಲ್ಲೋ ಕಲರ್ ಇದು ಹಲ್ವಾಗ ಹಾಕ್ತಾ ಇದೀವಿ. ಲೈಟಾಗಿ ಹಾಕ್ತೀವಿ.
ಇದು ಹಲ್ವಾಗೆ ಸಪ್ರೇಟಾಗಿ ನಾವು ಡ್ರೈ ಫ್ರೂಟ್ಸ್ನ ಫ್ರೈ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ತಾ ಇರುವಂಥದ್ದು.
ಅರ್ಧ ಕೆಜಿ ನಂದಿನಿ ತುಪ್ಪ ಹಾಕ್ತಾರೆ.
ಒಂದು ಕಾಲು ಲೀಟ್ರಷ್ಟು ಎಣ್ಣೆ ಹಾಕತ್ತಾ ಇರುವಂಥದ್ದು.
ಇವಾಗ ಆಯಿಲ್ ತುಪ್ಪ ಎರಡು ಹಾಕಿದೀವಿ. ಇವಾಗ ಚಿರೋಟಿ ರವೆ ಹಾಕ್ತಾ ಇದೀನಿ.
ಎಷ್ಟು ಸಾಕ್ತಾರೆ?
ಚಿರೋಟಿ ರವೆ ಮುಕ್ಕಾಲು ಸೇರ್ ಹಾಕೊಂತ ಇದೀನಿ.
ಚಿರೋಟೆ ರವೆ ಹಾಕ್ತಾರೆ.
ಹಾ, ಇದು ಚಿರೋಟಿ ರವೆ ಚೆನ್ನಾಗ್ ಆಗ್ಬೇಕು. ಚಿರೋಟಿ ರವೆ ಚೆನ್ನಾಗ್ ಆದ್ಮೇಲೆ ಗೋಡಂಬಿ ಹಾಕ್ತೀವಿ. ಕೈ ಬಿಡ್ದಿರ ಆಡಿಸ್ಕೋಬೇಕು. ಚಿರೋಟಿ ರವೆ ಇದು ಕೈ ಬಿಟ್ರೆ ಸೀದೋಗುತ್ತೆ.
ಗೋಡಂಬಿ ಎಲ್ಲ ಚೆನ್ನಾಗಿ ರೋಸ್ಟ್ ಆಗ್ಬೇಕಲ್ವಾ?
ಹ್ಮ್ ಗೋಡಂಬಿ ಜಾಸ್ತಿ ಇದಾಗಬಾರ್ದು, ಹಾಫ್ ಬಾಯ್ಲ್ ಇದಾಗಬೇಕು, ಹಾಫ್ ಬಾಯ್ಲ್ ಆಗ್ಬೇಕು.
ಇದೆಲ್ಲ ಕಮ್ಮಿ ಉರಿಲೇ ಬಾಯ್ಲ್
ಹಾ, ಕಮ್ಮಿ ಉರಿಯಲ್ಲೇ ಬಾಯ್ಲ್ ಮಾಡ್ಕೊಂಡು, ಇಲ್ಲ ಅಂದ್ರೆ ಸೀದೋಗುತ್ತೆ, ಕಪ್ಪಗಾಗೋಗುತ್ತೆ.
ಮಾಡ್ತಿರೋದು.
ಗೋಡಂಬಿ ಆಗಿದೆ, ದ್ರಾಕ್ಷಿ ಹಾಕ್ತಾ ಇದ್ದೀನಿ. ಕಾಲ್ ಕೆಜಿ ಅಷ್ಟು ದ್ರಾಕ್ಷಿ ಹಾಕ್ಕೊಂತೀನಿ.
ಎಷ್ಟಾಗ್ತದೆ ಕೆಜಿ? ಎಷ್ಟು ದ್ರಾಕ್ಷಿ?
ಹಚ್ಕೊಂಡಿದೀವಿ ನಾವು ಬಾದಾಮಿ ಹಚ್ಕೊಂಡಿದೀವಿ, ಒಂದ್ ಇಡೀ ಹಾಕ್ತಾ ಇದೀನಿ ಬಾದಾಮಿ ಹಚ್ಕೊಂಡಿರೋದು.
ಬಾದಾಮಿ ಒಂದ್ ಬಿಡಿ ಬಾದಾಮಿ.
ಇದು ಪಿಸ್ತಾ, ಇದು ಹಚ್ಕೊಂಡಿರೋದು ಒಂದ್ ಇಡೀ ಪಿಸ್ತಾ ಹಾಕ್ತೀನಿ ನೋಡಿ. ಇದು ಚಾರ್ ಪಪ್ಪು, ಚಾರ್ ಪಪ್ಪು ಒಂದ್ ಎರಡು ಇಡೀ ಹಾಕೊಂತೀನಿ. ಇದು ಕೋವಾ, ಇದು ಕೋವಾ ಇದು ಒಂದ್ ಐದ್ ಕೆಜಿ ಇದೆ, ಐದ್ ಕೆಜಿ ಕೋವಾ ಇದೆ.
ಐದು ಕೆಜಿ.
ಕೋವಾ ಇದು ಪೂರ್ತಿ ಹಾಕೊಂತೀನಿ.
ಕೋವಾ ಎಲ್ಲ ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇರುವಂಥದ್ದು ಇದು. ಅದೆಲ್ಲ ನೀಟಾಗಿ ಹೊಂದಬೇಕು. ಆ ಡ್ರೈ ಫ್ರೂಟ್ಸು ಏನು ತುಪ್ಪ ಆ ಕೋವಾ ಎಲ್ಲ ಇದೆ, ಅದೆಲ್ಲ ನೀಟಾಗಿ ಹೊಂದೋ ತನಕ ನಾವು ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ನಂತರ ಇದು ಏನು ಹಲ್ವಾ ಬೇಯಿಸ್ಕೊಂಡಿದ್ದೀವಿ ಅದಕ್ಕೆ ಮಿಕ್ಸ್ ಮಾಡುತ್ತಾ ಇರುವಂಥದ್ದು ಇದು. ನೋಡಿ ಯಾವ ಥರ ಮಿಕ್ಸ್ ಮಾಡ್ತಾಯಿದ್ದೀವಿ ಅಂತ. ಸೊ ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿ ಅದ್ಭುತವಾಗಿ ಬಂದೈತೆ. ಸೊ ಇದನ್ನು ನೀಟಾಗಿ ಒಂದು ಥರ ಮಿಕ್ಸ್ ಮಾಡ್ಕೋಬೇಕು. ಒಂದು ಟೆನ್ ಮಿನಿಟ್ಸು ಇದು ಮಿಕ್ಸ್ ಮಾಡ್ತಾ ಇರುವಂಥದ್ದು. ಎಷ್ಟು ಮಿಕ್ಸ್ ಚೆನ್ನಾಗಿ ಮಾಡ್ತೀವಿ ಅಷ್ಟು ತುಂಬ ಚೆನ್ನಾಗಿ ಬರುತ್ತದೆ. ನೋಡಿ ಎಷ್ಟು ನೀಟಾಗಿ ಮಿಕ್ಸ್ ಆಗ್ತಾಯಿದೆ. ಇದೆಲ್ಲ ಕ್ಲೀನಾಗಿ ಕಂಪ್ಲೀಟ್ ಆಗಿರುವಂಥದ್ದು, ಚೆನ್ನಾಗಿ ಮಿಕ್ಸ್ ಆಗಿದೆ. ಇದಾದ ನಂತರ ನಾವು ಒನ್ ಅವರು ಇದನ್ನು ಆರೋದಕ್ಕೆ ಬಿಡಬೇಕು. ನಂತರ ಇದಕ್ಕೆ ಫ್ಲೇವರ್ಗೋಸ್ಕರ ಏಲಕ್ಕಿ ಪುಡಿನ ಹಾಕೋತಾ ಇದ್ದಾರೆ. ಅದು ಫ್ಲೇವರು ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. Thank you for watching once again.